ವರದಿ Shantinath G Magdum, S M nine T V Kannada.
ನಮಸ್ಕಾರ ಎಲ್ಲ ಬೆಳಗಾವಿಯ ಕನ್ನಡಿಗರಿಗೆ, ರಾಜ್ಯದ ಕನ್ನಡಿಗರಿಗೆ. ಇವತ್ತು ಬೆಳಗಾವಿ ಅನ್ನುವಂಥ ಪುಟ ಇಡೀ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಲುಪಿ ಬೆಳಗಾವಿಯಲ್ಲಿ ಆಗು ಹೋಗುವಂಥ ಕನ್ನಡದ ಕೆಲಸಗಳನ್ನ, ಬೆಳಗಾವಿಯಲ್ಲಿ ನಡೀತಾ ಇರುವಂಥ ಕನ್ನಡ ಪರ ಕಾರ್ಯಕ್ಕೆ ಕೈ ಜೋಡಿಸಿ ಇವತ್ತು ಇಡೀ ಬೆಳಗಾವಿ ಒಳಗಡೆ ಕನ್ನಡದಮಯ ವಾತಾವರಣ ಮಾಡುವಂಥ ಕೆಲಸವನ್ನ ಮಾಡ್ತಾ ಇರುವಂಥ ಬೆಳಗಾವಿ ಪುಟ ಎರಡ್ ಸಾವಿರದ ಇಪ್ಪತ್ತೈದನೇ ಒಂದು ರಾಜ್ಯೋತ್ಸವದ ಟಿ ಶರ್ಟ್ಗಳನ್ನ ಬಿಡುಗಡೆ ಮಾಡಿದ್ದಾರೆ. ಸೋತ್ರು ಗೆದ್ರು ಆರ್ ಸಿ ಬಿ ಬಿಡಂಗಿಲ್ಲ, ಜೀವ ಹೋದ್ರು ಬೆಳಗಾವಿ ಕೊಡಂಗಿಲ್ಲ ಅಂತ ಹೇಳಿ ಒಳ್ಳೆ ಅದ್ಭುತವಾದಂತ ನುಡಿಗಳ ಮುಖಾಂತರ ಬೆಳಗಾವಿಯ ಪುಟ ಇವತ್ತು ಆ, ಈ ಟಿ ಶರ್ಟ್ಗಳನ್ನ ಮಾರೋದ್ರ ಮುಖಾಂತರ, ಈ ಟಿ ಶರ್ಟ್ಗಳನ್ನ ರಾಜ್ಯಕ್ಕೆ, ನಮ್ಮ ಬೆಳಗಾವಿಗೆ ಕೊಡೋದ್ರ ಮುಖಾಂತರವಾಗಿ ಬಹಳ ಒಂದು ವಿಶೇಷವಾಗಿ ವಿಭಿನ್ನವಾಗಿ ರಾಜ್ಯೋತ್ಸವವನ್ನ ಸಂಭ್ರಮ ಸಾಮ್ರಾಜ್ಯ ಸಡಗರನದಿಂದ ಮಾಡಬೇಕು ಅಂತ ಹೇಳಿ ಎಲ್ಲ ನಿರ್ಧಾರವನ್ನ ಬೆಳಗಾವಿಯ ಪುಟದ ತಂಡಕ್ಕೆ ತಗೊಂಡಿರುವಂತದ್ದಕ್ಕೂ ಅವರಿಗೆಲ್ಲ ಸದಸ್ಯರುಗಳಿಗೆ ವಿಶೇಷವಾದಂತಹ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿ, ಈ ಪುಟದ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ಯಾವತ್ತೂ ನಿಲ್ತದೆ. ಅದ್ರ ಜೊತೆ ಈ ಎಲ್ಲಾ ಕನ್ನಡಿಗರು ಕೂಡ, ಆ, ಬೆಳಗಾವಿ ಆಗಿರ್ಬೋದು, ರಾಜ್ಯದ ಕನ್ನಡಿಗರು ಈ ಎಲ್ಲಾ ಟಿ ಶರ್ಟ್ ಗಳನ್ನ ಧರಿಸ್ಬೇಕು, ಇದರ ಸದುಪಯೋಗಗಳನ್ನ ಪಡ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ.